Shikaripura ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶೈಲಾ ಯೋಗೇಶ್ ಹಾಗೂ ಉಪಾಧ್ಯಕ್ಷರಾಗಿ ರೂಪಾ ಮಂಜುನಾಥ್ ಆಯ್ಕೆಯಾಗಿದ್ದಾರೆ. ಅವರಿಗೆ ಸಂಸದ ಬಿವೈ ರಾಘವೇಂದ್ರ ಮತ್ತು ಶಿಕಾರಿಪುರದ ಶಾಸಕ ಬಿವೈ ವಿಜಯೇಂದ್ರ ಅಭಿನಂದನೆ ಸಲ್ಲಿಸಿ ಉತ್ತಮ ಸೇವೆ ಸಲ್ಲಿಸುವಂತೆ ಸಲಹೆ ನೀಡಿದರು. ಈ ವೇಳೆ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಇಂದು Shikaripura ಪುರಸಭೆಯ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಮಹಿಳೆಯರೇ ಮೇಲುಗೈ ಸಾಧಿಸಿದ್ದಾರೆ. ಶೈಲಾ ಯೋಗೀಶ್ ಅಧ್ಯಕ್ಷರಾಗಿ ಹಾಗೂ ರೂಪಾ ಮಂಜುನಾಥ್ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಸಂಸದ ಬಿವೈ ರಾಘವೇಂದ್ರ ಹಾಗೂ ಶಿಕಾರಿಪುರದ ಶಾಸಕ ಬಿವೈ ವಿಜಯೇಂದ್ರ ಅಭಿನಂದನೆ ಸಲ್ಲಿಸಿ ಉತ್ತಮ ಸೇವೆ ಸಲ್ಲಿಸುವಂತೆ ಸಲಹೆ ನೀಡಿದರು. ಈ ವೇಳೆ ಕಾರ್ಯಕರ್ತರು ಖುಷಿಯಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು.
ಬಿಜೆಪಿನ ಕಟ್ಟಲಿಕ್ಕೆ ಎಲ್ಲ ರೀತಿಯ ಶಕ್ತಿಶಾಲಿಗಳು ಇದ್ದೀವಿ. ಯಾವ್ಯಾವ ಸಂದರ್ಭದಲ್ಲಿ ಯಾವ ಉತ್ತರ ಕೊಡ್ಬೇಕು ನಾವು ಕೊಡೋ ಕೆಲಸ ಮಾಡ್ಕೊಂಡ್ ಬಂದೀವಿ, ಮುಂದೆ ಕೂಡ ಮಾಡ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಮತ್ತೊಮ್ಮೆ ಬಂದಂತ ಮಂಜುನಾಥ್ರವರು ಬೆಂಬಲ ಕೊಟ್ಟಂತ ನಮ್ಮೆಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯರುಗಳಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆ ತಿಳಿಸ್ತೀನಿ. ಸಂಘಟನೆಗೆ, ಪಕ್ಷಕ್ಕೆ, ನಮ್ಮ ಪಕ್ಷದ ಮುಖಂಡರಿಗೆ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಬರದ ರೀತಿಯಲ್ಲಿ ಎಚ್ಚರಿಕೆ ವಹಿಸಿಕೊಂಡು, ಅದು ಗ್ರಾಮಾಂತರದಿಂದ ಬಂದಂತ ಕಾರ್ಯಕರ್ತರಿರ್ಬೋದು, ನಗರದಿಂದ ಬಂದಂತ ಕಾರ್ಯಕರ್ತರಿರ್ಬೋದು, ಪುರಸಭೆ ಬಂದಾಗ ಒಂದು ಅರ್ಧ ಲೋಟ ಚಹಾ ಕುಡಿಸಿ ಕೆಲಸ ಕಾನೂನು ಪ್ರಕಾರ ಮಾಡ್ಲಿಕ್ಕೆ ಅವಕಾಶ ಇದ್ರೆ ಮಾಡ್ಕೊಡಿ, ಮಾಡಕ್ಕೆ ಅವಕಾಶ ಇಲ್ಲ ಅಂದ್ರೆ ನಮ್ಮ ಸದಸ್ಯರುಗಳು ಕೂರ್ಸೋದು ಪ್ರೀತಿಯಿಂದ ಮಾತಾಡೋಂಥದ್ದೇ ಅದಕ್ಕಿಂತ ದೊಡ್ಡ ಅಭಿಮಾನ ಬೇರೆ ಯಾವುದೂ ಇಲ್ಲ. ಯಾರ ಹತ್ರ ಕೂಡ ಕೈ ಚಾಚದೆ, ನಮ್ಮ ಅಧಿಕಾರಿಗಳಿಗೆ ಲಂಚಕ್ಕೆ ಅವಕಾಶವನ್ನು ಮಾಡಿಕೊಡದೆ ಇಡೀ ನಮ್ಮ ಸದಸ್ಯರು ಒಟ್ಟಾಗಿ ಒಂದಾಗಿ ಒಂದು ಗೌರವಪೂರ್ವಕವಾಗಿ ನಮ್ಮ ಪುರಸಭೆಯನ್ನು ನಡೆಸಿಕೊಟ್ರೆ ಅದೇ ನಿಮ್ಮ yadiyurappa ಸಾಹೇಬರಿಗೆ ಬಿಜೆಪಿ ಕೊಡುವಂತ ಒಂದು ಗೌರವ ಅಂತ ನಾನು ಅನ್ಕೊಂಡಿದ್ದೀನಿ.
ನನ್ನ ಸಹೋದರಿಯರು ಅಧ್ಯಕ್ಷರಾಗ್ತಾರೆ, ಉಪಾಧ್ಯಕ್ಷರಾಗ್ತಾರೆ ಅಂತೇಳಿ ಆಶೀರ್ವಾದ ಮಾಡಲಿಕ್ಕೆ ಬಂದಂತ ಎಲ್ಲ ನಮ್ಮ ಗ್ರಾಮಾಂತರದ ಬಂದಂತ ಕಾರ್ಯಕರ್ತರಿಗೆ, ಮುಖಂಡರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ನಗರದ ಕಾರ್ಯಕರ್ತರು ಕೂಡ ಹೃತ್ಪೂರ್ವಕ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ನಮ್ಮ ಮುಖಂಡರಾದ ಬಳಗರ್ ಅವರು ವೇದಿಕೆಗೆ ಬರಬೇಕು. ನಮ್ಮ ನೂತನವಾಗಿ ಆಯ್ಕೆಯಾದಂತ ಶೈಲಜಾ ಯೋಗೇಶ್ ಮಡ್ಡಿ ಅವರು ಮತ್ತೆ ಸಹೋದರಿ ರೂಪಾ.
ಇದ್ರ ಜೊತೆಗೆ ಇವತ್ತು Shikaripura ನಗರದಲ್ಲಿ ಸಾಕಷ್ಟು ನಿರೀಕ್ಷೆ ಇದೆ. ಜನಸಾಮಾನ್ಯರ ನಿರೀಕ್ಷೆ, ಸಮಸ್ಯೆಗಳು ಇದೆ, ನಿರೀಕ್ಷೆಗಳು ಕೂಡ ದೊಡ್ಡ ಮಟ್ಟದಲ್ಲಿದೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಈ ಜೋಡಿ ಇವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ನಗರದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳ ಯಶಸ್ವಿಯಾಗಿ ಉತ್ತಮ ಸೇವೆಯನ್ನು ಅವರು ಮಾಡ್ತಾರೆ, Shikaripura ನಗರದ ಜನರ ಸೇವೆಯನ್ನು ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ.